ವಿಚಿತ್ರವಾದಂಥ ಘಟನೆ ಪ್ರತಿನಿತ್ಯವೂ ಕೂಡ ನಡೀತಾನೆ ಇರ್ತವೆ. ಈಗ ಈ ಸ್ಟೋರಿ ಕೂಡ ಸಿಕ್ಕಾಪಟ್ಟೆ ವಿಚಿತ್ರ ಇದೆ. ಕಲ್ಲು ನುಗ್ಗಿದ್ದೇನೆ ನುಂಗಿದ್ದೇನೆ ಅಂತ ಕೈದಿ ಹೇಳಿರ್ತಾನೆ, ಆದರೆ ಆ ಹೊಟ್ಟೆಯಲ್ಲಿ ಆತನ ಹೊಟ್ಟೆಯಲ್ಲಿ ಪತ್ತೆಯಾಗಿದ್ದೆ ಬೇರೆ ವಸ್ತು. ಕಲ್ಲು ನುಂಗಿದ್ದೇನೆ ಸಾರ್ ಅಂತ ಹೇಳಿ ಅಲ್ಲಿನ ಸಿಬ್ಬಂದಿಗೆ ಹೇಳಿರ್ತಾನೆ. ಆಗ ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತಾರೆ. ಶಿಕ್ಷಾ ಬಂದಿ ಹೊಟ್ಟೆಯಲ್ಲಿ ಕಲ್ಲು ಅಂತ ಪರೀಕ್ಷೆ ಮಾಡಿದ ವೈದ್ಯರೇ ಶಾಕ್ ಆಗಿದ್ದಾರೆ. ಕೈದಿಯ ಹೊಟ್ಟೆಯಲ್ಲಿದ್ದಿದ್ದು ಕಲ್ಲಲ್ಲ, ಕೀಪ್ಯಾಡ್ ಮೊಬೈಲ್. ಶಿಕ್ಷಾ ಬಂದಿ ದೌಲತ್ ಅಲಿಯಾಸ್ ಗುಂಡಾ ಹೊಟ್ಟೆಯಲ್ಲಿ ಮೊಬೈಲ್ ಪತ್ತೆಯಾಗಿದೆ. ಹತ್ತು ವರ್ಷ ಶಿಕ್ಷೆಗೆ ಒಳಗಾಗಿ ಜೈಲಿನಲ್ಲಿ ಬಂದಿಯಾಗಿದ್ದಾನೆ ಈ ದೌಲತ್. ಹೊಟ್ಟೆ ನೋವು ಅಂತ ಜೈಲಿನ ವೈದ್ಯರ ಬಳಿ ದೌಲತ್ ಹೋಗಿದ್ದ. ವೈದ್ಯರ ಬಳಿ ಕಲ್ಲು ನುಂಗಿರುವುದಾಗಿ ಹೇಳಿಕೊಂಡಿದ್ದ ಈತ ದೌಲತ್ ಅಲಿಯಾಸ್ ಗುಂಡಾ. ಹೊಟ್ಟೆ ಉಬ್ಬಿದ್ರಿಂದ ಹೆಚ್ಚಿನ ಚಿಕಿತ್ಸೆಗೆ ಮೆಗ್ಗಾನ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಶಸ್ತ್ರಚಿಕಿತ್ಸೆ ಬಳಿಕ ಮೊಬೈಲ್ ಅನ್ನ ಹೊರತೆಗೆದಿದ್ದಾರೆ ಮೆಗ್ಗಾನ್ ವೈದ್ಯರು. ಕಲ್ಲು ನುಂಗಿದ್ದೇನೆ ಅಂತ ಹೇಳಿ ಹೇಳಿದಂತ ಈ ಕೈದಿಯ ಹೊಟ್ಟೆಯ ಒಳಗಡೆ ಸಿಕ್ಕಿರೋದು ಕೀಪ್ಯಾಡ್ ಮೊಬೈಲ್. ಕೀಪ್ಯಾಡ್ ಮೊಬೈಲ್ ಅನ್ನ ಕಂಡಂತ ವೈದ್ಯರು ಶಾಕ್ ಆಗಿಬಿಟ್ಟಿದ್ದಾರೆ. ಅಲ್ರಿ, ಕಲ್ಲು ನುಂಗೋದಕ್ಕೂ ಕೂಡ ಆಗಲ್ಲ, ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಆ ಕೀಪ್ಯಾಡ್ ಮೊಬೈಲ್ ಅನ್ನ ಈ ಆಸಾಮಿ, ಈ ಗುಂಡ ಹೆಂಗ ನುಂಗಿದಾನೆ ಅಂತ ನೋಡಿ. ಅಲ್ಲಿ ಕೀಪ್ಯಾಡ್ ಮೊಬೈಲ್ ಅನ್ನ ಹೊರಗಡೆ ತೆಗೆದಿದ್ದಾರೆ. ಅದರ ಫೋಟೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಅದು ಎಷ್ಟು ದಿನ ಆಗಿತ್ತೋ ಏನೋ, ಅದು ಯಾಕೆ ನುಂಗಿದ್ನೋ ಏನೋ, ಅಂದ್ರೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ನುಂಗು ಬಿಟ್ಟಿದ್ದ ಅಂತ ಕಾಣಿಸುತ್ತೆ. ತನ್ನ ಬಳಿ ಇರುವಂಥ ಮೊಬೈಲ್ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಈತ ನುಂಗಿರುವಂಥ ಸಾಧ್ಯತೆ ಇದೆ. ಇನ್ನೊಂದು ಪ್ರಶ್ನೆ, ಆ ಒಂದು ಕೇಂದ್ರಕ ಆ ಒಂದು ಕಾರಾಗೃಹದಲ್ಲಿ ಮೊಬೈಲ್ ಒಳಗಡೆ ಹೆಂಗೋಯ್ತು ಅನ್ನೋದು ಒಂದು ಬರ ಬರುತ್ತೆ. ಅದಾದ ನಂತರ ಈತನ ಹೊಟ್ಟೆ ಒಳಗಡೆ ಹೋಗಿದೆ ಅದು. ಹತ್ತು ವರ್ಷ ಜೈಲು ಶಿಕ್ಷೆ ಆಗಿರುವಂಥ ಕೈದಿ ಈತ. ಹತ್ತು ವರ್ಷ, ಈತನಿಗೆ ಈಗ ಮೂವತ್ತು ವರ್ಷ. ದೌಲತ್ ಅಲಿಯಾಸ್ ಗುಂಡ ಕಾರಾಗೃಹದಲ್ಲಿದ್ದಾನೆ. ಒಳಗಡೆ ಇದ್ದಾಗ್ಲೇನೆ ಈತ ಮೊಬೈಲ್ ನುಂಗಿದ್ದಾನೆ. ಹೊಟ್ಟೆ ನೋವು ಜೋರಾಗಿದೆ ಆತನಿಗೆ, ಸಿಕ್ಕಾಪಟ್ಟೆ ಪೇನ್ ಶುರುವಾಗಿದೆ. ಹಂಗಾಗಿ ಇನ್ನು ಬದುಕಲ್ಲ, ನನಗೇನೋ ಆಗಿಬಿಡುತ್ತೆ ಅಂತ ಗೊತ್ತಾಗಿದೆ ಅವನಿಗೆ. ಕೈದಿಯ ಬಳಿ ಮೊಬೈಲ್ ಬಂದಿದ್ದು ಹೇಗೆ, ನುಂಗಿದ್ದು ಹೇಗೆ? ಜೈಲಿನ ಅಧಿಕಾರಿಗಳು ಸರ್ಚಿಂಗಿಗೆ ಬಂದಾಗ ಹೆದರಿ ನುಂಗಿದ್ದ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಎಕ್ಸಾಕ್ಟ್ಲಿ ಲಾಕ್ ಆಗುವ ಭಯದಲ್ಲಿ ಮೊಬೈಲ್ ನುಂಗಿ ಡ್ರಾಮಾ ಮಾಡಿದ್ದ ಈತ. ಮೊಬೈಲ್ ನುಂಗಿ ಮಳ್ಳನಂತೆ ಜೈಲಲ್ಲಿ ಸುಮ್ಮನೆ ಇದ್ದ. ಹೊಟ್ಟೆ ನೋವು ಬಂದಾಗ ಕಲ್ಲು ನುಂಗಿದ್ದೀನಿ ಅಂತ ನಾಟಕ ಆಡಿದಾನೆ. ಸ್ಕ್ಯಾನ್ ಮಾಡಿದಾಗಲೇ ಕೈದಿಯ ನವರಂಗಿ ಆಟ ಬಯಲಾಗಿರೋದು. ಸ್ಕ್ಯಾನಿಂಗ್ ವೇಳೆ ಕೈದಿಯ ಹೊಟ್ಟೆಯಲ್ಲಿ ಮೊಬೈಲ್ ಇರೋದು ಪತ್ತೆಯಾಗಿದೆ. ಈ ಕುರಿತು ತುಂಗಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
Jail ಸೂಪರಿಂಟೆಂಡೆಂಟ್ ಪಿ ರಂಗನಾಥ್ರಿಂದ ದೂರು ದಾಖಲಾಗಿದೆ. ಕೈದಿಯ ಬಳಿ ಮೊಬೈಲ್ ಬಂದಿದ್ದು ಹೇಗೆ, ಜೊತೆಗೆ ಆತ ನುಂಗಿದ್ದು ಯಾಕೆ ಅನ್ನೋದನ್ನ ನಾವು ಗಮನಿಸಬೇಕು. ಬಹಳ ಪ್ರಮುಖವಾಗಿ ಒಂದು ಕೇಂದ್ರ ಕಾರಾಗೃಹ ಅಂತ ಅಂದ್ರೆ ಅಲ್ಲಿ ಮೊಬೈಲ್ ಒಳಗಡೆ ಹೋಗಂಗಿಲ್ಲ. ಎಸ್ಪೆಷಲಿ ಕೈದಿಗಳ ಕೈಯಲ್ಲಿ ಮೊಬೈಲ್ ಸಿಗಂಗೇ ಇಲ್ಲ. ಮೊಬೈಲ್ ಸಿಕ್ಕಿದೆ. ಸೊ ಸರ್ಚಿಂಗ್ ವೇಳೆ ಈತ ಹೆದರಿದಾನೆ, ಮೊಬೈಲ್ ಸಿಕ್ಕರೆ ಮುಗೀತು ನನ್ನ ಕತೆ ಅಂತ ಹೇಳಿ ನುಂಗುಬಿಟ್ಟಿದ್ದಾನೆ. ಅಷ್ಟು ದೊಡ್ಡ ಮೊಬೈಲ್ ಆತನ ಗಂಟ್ಲು ಒಳಗಡೆ ಹೆಂಗ ಸ್ವಾಮಿ ಹೋಯ್ತು, ಅದು ಕೂಡ ಒಂದು ಪ್ರಶ್ನೆನೇ.